ಈಗ ಮುಖ್ಯಮಂತ್ರಿಗಳ ವಿರುದ್ಧ ಯಾವ ಸೆಕ್ಷನ್ ಅಡಿ ಪ್ರಕರಣ ದಾಖಲಾಗಿದೆ ಅಂದ್ರೆ ಅಫ್ಕೋರ್ಸ್ CR ದಾಖಲಾಗಿದೆ. ಕೆಲವರಿಗೆ ಗೊಂದಲ ಇತ್ತು ಯಾವ ಸೆಕ್ಷನ್ ಅಡಿಯಲ್ಲಿ ದಾಖಲಾಗುತ್ತೆ ಅಂತ ಹೇಳಿ, CRPCನ BNSS ಅಂತ ಹೇಳಿ ಅಂತಿಮವಾಗಿ CRPC ಅಡಿಯಲ್ಲಿಯೇ ಪ್ರಕರಣ ದಾಖಲಾಗಿದೆ. ಸಿದ್ದರಾಮಯ್ಯ ವಿರುದ್ಧ ದಾಖಲಾಗಿರುವ ಸಂಖ್ಯೆ 11/2024, ಲೋಕಾಯುಕ್ತ ಸಂಖ್ಯೆ ಇದು, ಕ್ರೈಮ್ ನಂಬರ್ ಇದು. ಸಿದ್ದರಾಮಯ್ಯ ಮೈಸೂರಿನಲ್ಲಿ ಇದ್ದಾರೆ ಇವತ್ತು ಅಧಿಕೃತ ಕಾರ್ಯಕ್ರಮಗಳ ಮೇರೆಗೆ. ಈ ಸಂದರ್ಭದಲ್ಲಿ ಅವರ ವಿರುದ್ಧ ಪ್ರಕರಣ ದಾಖಲಾಗಿದೆ. ಮೈಸೂರು ಲೋಕಾಯುಕ್ತ SP Udesh, ADGP Karbikar ನಿರ್ದೇಶನದ ಮೇರೆಗೆ ಪ್ರಕರಣವನ್ನು ದಾಖಲು ಮಾಡಿಕೊಂಡಿದ್ದಾರೆ. FIR ದಾಖಲು ಮಾಡಿದ ಮೈಸೂರು ಲೋಕಾಯುಕ್ತ SP. ಇವತ್ತಿನಿಂದ ವಿಚಾರಣೆ ಆರಂಭ ಆಗಿದೆ. ಯಾವ ಕ್ಷಣದಲ್ಲಿ FIR ದಾಖಲಾಗುತ್ತೋ ಆ ಕ್ಷಣದಿಂದಲೇ ಎನ್ಕ್ವೈರಿ ಶುರು ಅಂತಲೇ ಅರ್ಥ. FIR ಆದ ನಂತರ ಯಾವುದೋ ಮುಹೂರ್ತ ನೋಡಿ, ಗಳಿಗೆ ನೋಡಿ ಶುರುವಾಗೋದಿಲ್ಲ. FIR ದಾಖಲಿಸಿದ ಕ್ಷಣದಿಂದಲೇ ಶುರುವಾಗುತ್ತೆ. ಇವತ್ತಿನಿಂದ ಮುಖ್ಯಮಂತ್ರಿಗಳ ವಿರುದ್ಧ ತನಿಖೆ ಶುರುವಾದಂತೆಯೇ ಲೆಕ್ಕ. ಏನ್ ಮಾಡ್ತಾರೆ, ಯಾವ ರೀತಿ ಇರುತ್ತೆ ತನಿಖೆ, ಯಾವ ರೀತಿ ಇರುತ್ತೆ? ಯಾಕಂತ ಹೇಳಿದ್ರೆ ಮುಖ್ಯಮಂತ್ರಿಗಳನ್ನ ಅನೇಕರು, ಯಾಕಂದ್ರೆ ಸಾಮಾನ್ಯವಾಗಿ ನಾವು ಗಮನಿಸಿದ್ದೀವಿ, ಸಾಮಾನ್ಯವಾಗಿ ಜನರ ತಿಳುವಳಿಕೆ ಹೆಂಗಿರುತ್ತೆ, FIR ದಾಖಲಾದ ತಕ್ಷಣ ಯಾರ ವಿರುದ್ಧ FIR ದಾಖಲಾಗಿರುತ್ತೋ ಆ ವ್ಯಕ್ತಿಯನ್ನ ಅರೆಸ್ಟ್ ಮಾಡಬೇಕು, ಆ ವ್ಯಕ್ತಿಯನ್ನ ವಿಚಾರಣೆಗೊಳಪಡಿಸಬೇಕು, ಆ ವ್ಯಕ್ತಿಯನ್ನ ಕೆಲವಷ್ಟು ದಿನಗಳ ಕಾಲ ಪೊಲೀಸ್ ಕಸ್ಟಡಿಗೆ ಅಂದ್ರೆ ಲೋಕಾಯುಕ್ತ ಕಸ್ಟಡಿಗೆ ತೆಗೆದುಕೊಳ್ಳಬೇಕು, ಆ ನಂತರದಲ್ಲಿ ಜುಡಿಷಿಯಲ್ ಕಸ್ಟಡಿಗೆ ಕಳಿಸ್ಬೇಕು. ಸೇಮ್ ಇದೇ ಪ್ರೊಸೀಜರ್ ಫಾಲೋ ಆಗುತ್ತಾ ಇಲ್ಲಿ? ಸೇಮ್ ಇದೇ ಪ್ರೊಸೀಜರ್ ಫಾಲೋ ಆಗುತ್ತಾ? ಅಥವಾ ಇದು ಕೇವಲ ಜನಪ್ರತಿನಿಧಿಗಳ ವಿಶೇಷ ನ್ಯಾಯಾಲಯ 6 ವಾರಗಳ ಒಳಗಾಗಿ ವರದಿಯನ್ನ ಕೊಡಬೇಕು ಅಂತ ಹೇಳಿ ತೀರ್ಪು ಕೊಟ್ಟಿದೆ, ಆದೇಶ ಕೊಟ್ಟಿದೆ. ಸೊ ವರದಿಯನ್ನು ಆಧರಿಸಿಯೇ ಈ ಎಲ್ಲ ಕ್ರಮಗಳಾಗುತ್ತಾ? ಇಲ್ಲಿವರೆಗೆ ನಾವೇನು ಹೇಳಿದ್ವಿ, ಈ ಎಲ್ಲ ಕ್ರಮಗಳಾಗುತ್ತಾ? ಅಥವಾ ತನಿಖೆಗೆ ಒಳಪಡಿಸುವ ಉದ್ದೇಶದಿಂದ ಕಸ್ಟಡಿ ಅನಿವಾರ್ಯವಾಗುತ್ತಾ? ಎಲ್ಲ ಪ್ರಶ್ನೆಗಳು ನಮ್ಮ ಮುಂದೆ ಇದ್ದಾವೆ. ಜೊತೆಗೆ ಯಾವಾಗ ಖರೀದಿ ಆಯಿತೋ ಶುದ್ಧ ಕ್ರಯ, ಮುಖ್ಯಮಂತ್ರಿಗಳ ಬಾಮೈದ ಮಲ್ಲಿಕಾರ್ಜುನ ಸ್ವಾಮಿ ಶುದ್ಧ ಕ್ರಯಕ್ಕೆ ಇಲ್ಲಿ 2 ಡೀಡ್ಗಳಾಗಿದ್ದಾವೆ. 2 ಡೀಡ್, ಒಂದು ಸೇಲ್ ಡೀಡ್ ಆಗಿದೆ, ಇನ್ನೊಂದು ಗಿಫ್ಟ್ ಡೀಡ್ ಆಗಿದೆ. ಸೇಲ್ ಡೀಡ್ ಆಗಿದೆಯಲ್ಲ, ಅಲ್ಲಿಂದನೂ ಇಲ್ಲಿಯವರೆಗೂ ಕೂಡ ಏನೆಲ್ಲ ಪ್ರೊಸೀಜರ್ಗಳು ನಡೆದಿದ್ದಾವೆ, ಏನೆಲ್ಲ ಆ ಭೂಮಿಯ ವಿಚಾರವಾಗಿ ದಾಖಲಾತಿಗಳು ಮುಂದುವರೆದಿದ್ದಾವೆ, ಏಕೆ ಹೇಗೆ ದಾಖಲೆಗಳನ್ನು ಬೇರೆ ಬೇರೆ ಹಂತಗಳಲ್ಲಿ ಪರಿಶೀಲನೆ ಮಾಡಬಹುದು, ಆ ಎಲ್ಲ ಹಂತಗಳಲ್ಲೂ ಕೂಡ ಪರಿಶೀಲನೆ ಮಾಡಲಿಕ್ಕೆ ಲೋಕಾಯುಕ್ತರು ಮುಂದಾಗ್ತಾರೆ.
ಪಹಣಿ ಪತ್ರಿಕೆಯಿಂದ ಹಿಡಿದುಕೊಂಡು, ಆರಂಭ ಅಂದ್ರೇನು? ಪಹಣಿ ಪತ್ರಿಕೆ, EC, ಆನಂತರದಲ್ಲಿ ಸಿಗುವಂಥ ಪ್ರತಿಯೊಂದು ಕಂದಾಯದ ದಾಖಲೆಗಳನ್ನು ತೆಗೆದುಕೊಂಡು, ಅದು ಜವರ, ಜವರನ ಮಗ ನಿಂಗ, ನಿಂಗನ ಮಗ ದೇವರಾಜು, ದೇವರಾಜುವಿನಿಂದ ಮಲ್ಲಿಕಾರ್ಜುನ ಸ್ವಾಮಿ, ಮಲ್ಲಿಕಾರ್ಜುನ ಸ್ವಾಮಿಯಿಂದ ಪಾರ್ವತಿ, ಪಾರ್ವತಿಯಿಂದ ಮುಡಾ, ಮುಡಾದಿಂದ 50-50 ಶೇರಿಂಗ್ನಲ್ಲಿ 14 ಸೈಟ್ಗಳು, ಹೀಗೆ ಅನೇಕ ವಿಚಾರಗಳಿದ್ದಾವಲ್ಲ, ಎಲ್ಲ ರೀತಿಯ ದಾಖಲೆಗಳನ್ನು ಪರಿಶೀಲಿಸಬೇಕಾಗತ್ತೆ. ಯಾರ ಲೋಪ ಅನ್ನೋದನ್ನ ತನಿಖೆಯಲ್ಲಿ ಪತ್ತೆ ಹಚ್ಚಬೇಕಾಗತ್ತೆ. ಸಿದ್ದರಾಮಯ್ಯ ವಿರುದ್ಧ A1 ಅಂದ್ರೆ ಆರೋಪಿ ನಂಬರ್ 1 ಆಗಿದ್ದಾರಲ್ಲ, ಇಲ್ಲಿ ಸಿದ್ದರಾಮಯ್ಯವರ ಪಾತ್ರ ಏನು?